2023-24ನೇ ಸಾಲಿನ ಕಟ್ಟಡ ಹಾಗೂ ನಿವೇಶನ ಆಸ್ತಿಗಳ ತೆರಿಗೆಯನ್ನು ವರ್ಷಕ್ಕೆ 7 ಪಟ್ಟು ದುಪ್ಪಟ್ಟು ಮಾಡಿರುವ ಕಾರಣ ನಾಳೆ Jayapura ಬಂದ್ ಹಾಗೂ ಬೃಹತ್ ಪ್ರತಿಭಟನೆಗೆ ಗ್ರಾಮಸ್ಥರು ಕರೆ ನೀಡಿದ್ದಾರೆ.
ಮನವಿ ಸಲ್ಲಿಸಿದ್ವಿ. ಇದು ಸಣ್ಣೂರು, ರೋಡ್ ಬೇರೆ ಅಗಲ ಆಗ್ತಾಯಿದೆ. ಇದಕ್ಕೋಸ್ಕರ ಆಮೇಲೆ ಇವರು ಒಂದೇ ಸರಿ ಸಿಕ್ಕಾಪಟ್ಟೆ ರೇಟ್ ಏರಿಸ್ಬಿಟ್ಟಿದ್ದಾರೆ. ಒಂದಕ್ಕಿಂತ 10 ಪಟ್ಟು ಏರಿಸಿದ್ದಾರೆ. ಹಾಗಾಗಿ ನಾವು ಮನವಿ ಸಲ್ಲಿಸಿದರೂ ಅವರು ಏನು ಅದರ ಬಗ್ಗೆ ಗಮನ ತಗೊಳ್ಳಿಲ್ಲ. ಹಾಗಾಗಿ ನಾವು ಸ್ಟ್ರೈಕ್ ಮಾಡಲೇಬೇಕಂತೇಳಿ.
ಒಟ್ಟಾರೆ ಸಮಸ್ಯೆ ಏನಿದೆ ಇಲ್ಲಿನ ವರ್ತಕರಿಗೆ?
ವರ್ತಕರಿಗೆ ಸಮಸ್ಯೆ ಅಂದರೆ ಪಾರ್ಕಿಂಗಿಗೆ ವ್ಯವಸ್ಥೆಯೇ ಇಲ್ಲ. ಆಮೇಲೆ ಯಾವುದೇ ಥರ ಒಂದು ಈ ಅನುಕೂಲಗಳಿಲ್ಲ, ಲೈಟು ಸರಿಯಾದಿಲ್ಲ, ಕಸ ಗುಡಿಸೋದು ಯಾವುದೂ ಸರಿಯಾಗಿಲ್ಲ. ಹಾಗಾಗಿ ನಾವು ಅನುಕೂಲಗಳು ಏನೂ ಇಲ್ಲದೆ ಆಮೇಲೆ ಇದು ರೋಡ್ ಮಾರ್ಜಿನ್ ಎಲ್ಲ ಬಂದರೆ ಮತ್ತೆ ಎಲ್ಲರೂ ನಾವು ಸಂಕಷ್ಟಕ್ಕೆ ಈಡಾಗ್ತೀವಿ. ಅದಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡಲೇಬೇಕಂತ.
ಏನಾಗಿದೆ ಅಂತ ಹೇಳಿದರೆ, ಎಲ್ರಿಗೂ ಕಮರ್ಷಿಯಲ್ ಅಂತ ಹೇಳಿಬಿಟ್ಟು ಹೇಳಿ ನೆಲ ಬಾಡಿಗೆ ಮತ್ತು ಬಿಲ್ಡಿಂಗ್ ಬಾಡಿಗೆಗಳನ್ನು ತುಂಬ ಜಾಸ್ತಿ ಮಾಡಿದ್ದಾರೆ. ಈಗ 1,000 ಇದ್ದವರಿಗೆ 6,000, 7,000 ಆ ಥರ ಮಾಡಿದ್ದಾರೆ. ಹಾಗಾಗಿ ಏನಾಗಿದೆ, ಎಲ್ಲ ವರ್ತಕರಿಗೂ ಸಮೇತ ಇದು ತುಂಬ ಭಾರ ಆಗಿದೆ. ಈ ಭಾರವನ್ನು ಉಳಿಸ್ಕೊಳ್ಬೇಕಂತ ಹೇಳಿದರೆ ನಾವೆಲ್ಲರೂ ಒಂದ್ಸರಿ ಪಕ್ಷಾತೀತವಾಗಿ ಹೋಗ್ಬಿಟ್ಟು ಇಲ್ಲಿ ಎಲ್ಲರನ್ನು ಕೇಳಿದಾಗ ಅವರು ಅಷ್ಟೊಂದು ರೆಸ್ಪಾನ್ಸ್ ಮಾಡಿಲ್ಲ. ಒಂದು 20% ಮಾಡ್ತೀವಿ, ಕಮ್ಮಿ ಮಾಡ್ತೀವಿ ಅಂತ. ಹಾಗಾಗಿ ಏನಾಗಿದೆ, ಎಲ್ರಿಗೂ ಇದು ಭಾರ ಆಗಿರೋದು. ಜೊತೆಗೆ ಇಲ್ಲಿ ಎಲ್ಲ ವರ್ತಕರಿಗೂ ಅಷ್ಟೊಂದು ವ್ಯಾಪಾರ ಇಲ್ಲ. ಕೆಲವರಿಗೆ ಆಗತ್ತೆ, ಕೆಲವರಿಗೆ ಆಗೋದಿಲ್ಲ. ಹಾಗಾಗಿ ಆ ಥರ ಆಗಬಾರ್ದು, ಎಲ್ಲರನ್ನೂ ಒಂದೇ ಲೆಕ್ಕ ನೋಡಬೇಕು ಇದು ಅಂತ ಹೇಳ್ಬಿಟ್ಟು ಹೇಳಿ ನಾವೆಲ್ಲರೂ ಸೇರಿಬಿಟ್ಟು ಇದನ್ನು ಬಂದ್ ಮಾಡ್ತಾ ಇದ್ದೀವಿ.
ಈ ಬಗ್ಗೆ ಹಿಂದೆ ಏನಾದ್ರು ಕಂಪ್ಲೇಂಟ್ ಮಾಡಿದ್ರ ಪಂಚಾಯತ್ಗೆ?
ಪಂಚಾಯತಿಗೆ ಅವರು ಫಸ್ಟ್ ಬಂದಾಗ ಎಲ್ಲರೂ ಮಧ್ಯೆ ಮಧ್ಯದಲ್ಲಿ ಅವರು ಕಲೆಕ್ಟ್ ಮಾಡಿದ್ದಾರೆ. ಕೆಲವರು ಕಟ್ಟಿದ್ದಾರೆ, ಕೆಲವರು ಕಟ್ಟಿಲ್ಲ. ತುಂಬ ಏನಾಗ್ಬಿಟ್ಟಿದೆ, ಯಾರಿಗೂ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರಲಿಲ್ಲ. ಆನಂತರ ಪಂಚಾಯತಿಗೆ ಬಂದು ನಾವೆಲ್ಲ ಬಂದು ಕೇಳಿದಾಗ, ಆಯ್ತಪ್ಪ ನಾವು ಈ ಥರ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಅವರು ಅನೌನ್ಸ್ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಬಟ್ ಯಾರು ಅದನ್ನು ಅಷ್ಟು ದೀರ್ಘ ಇದನ್ನ ಗಹನವಾಗಿ ತೆಗೆದುಕೊಂಡಿರಲಿಲ್ಲ. ಯಾವಾಗ ಈ ಟ್ಯಾಕ್ಸ್ ಬಂತು ಆಗ ಎಲ್ರಿಗೂ ಇದು ಇಷ್ಟೊಂದು ಜಾಸ್ತಿ ಆಗಿದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಎಲ್ರಿಗೂ ಸಮಸ್ಯೆ ಆಯಿತು. ಹಾಗಾಗಿದ್ರಿಂದ ಕೆಲವರೆಲ್ಲ ಕಟ್ಟಲಿಲ್ಲ, ಇನ್ನೂ ಸಮೇತ ಕಟ್ಲಿಕ್ಕೆ ಸಾಧ್ಯ ಇಲ್ಲದ ಥರ ಇದೆ ಕೆಲವರ ಪರಿಸ್ಥಿತಿ. ಕೆಲವರು ಕಷ್ಟದಲ್ಲಿ ಕಟ್ಟಬೇಕಾಗಿದೆ. ಈ ಥರ ಇವರು ಟ್ಯಾಕ್ಸ್ ಜಾಸ್ತಿ ಮಾಡಿದ್ದು ಎಲ್ರಿಗೂ ಕಷ್ಟ ಆಗತ್ತೆ. ಹಾಗಾಗಿದ್ರಿಂದ ಇದು ಎಲ್ಲರೂ ಸೇರಿ ಇದನ್ನ ಬಂದ್ ಮಾಡ್ತಾ ಇದ್ದೀವಿ. ಇದರ ಅರಿವು ಸರ್ಕಾರಕ್ಕಾಗಬೇಕು.
Jayapura ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಕಂದಾಯ ತೆರಿಗೆ ದುಬಾರಿ ಹಾಗೂ Jayapura ಪಟ್ಟಣ ಪ್ರದೇಶದ ರಸ್ತೆ ಅಗಲೀಕರಣ ಕುರಿತು ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿರುವುದು ಹಾಗೂ ಕ್ಷೇತ್ರಾದ್ಯಂತ ಬರ ಇರುವುದರ ಕುರಿತು ಪಂಚಾಯತ್ ಆಡಳಿತ ಮಂಡಳಿ ಸ್ಪಂದಿಸದೇ ಇರುವುದರ ಕುರಿತು ಸಾರ್ವಜನಿಕರು ನಾಳೆ ಗ್ರಾಮ ಪಂಚಾಯತ್ ಆವರಣದಲ್ಲಿ ಬೃಹತ್ ಪ್ರತಿಭಟನೆ ಹಾಗೂ Jayapura ಬಂದ್ಗೆ ಕರೆ ನೀಡಿದ್ದಾರೆ.
ಈಗ ಒಂದು ನಾಳೆ Jayapura ಬಂದ್ಗೆ ಕರೆ ಕೊಟ್ಟಿದ್ದೀರಾ, ಅದರಲ್ಲೊಂದು ಮೇನ್ ಆಗಿ ರಸ್ತೆ ಅಗಲೀಕರಣ ಆಗ್ಬೇಕನ್ನೋ ಮಾತು ಕೂಡ ಇದೆ.
ಹೌದು, ಆಗ್ಬೇಕು, ಒಳ್ಳೇದು ಆಗ್ಬೇಕು.
ಏನಿದೆ ಪ್ರಾಬ್ಲಮ್ ಏನು?
ತುಂಬ ವರ್ಷದಿಂದ ಕಾಯ್ತಾ ಇದ್ವಿ, ರಸ್ತೆ ಆಗಲ ಆಗ್ಬೇಕು.
ಈಗಿರುವಂತದ್ದು ರಸ್ತೆ ಏನೆಲ್ಲ ಪ್ರಾಬ್ಲಮ್ ಆಗಿದೆ?
ಟ್ರಾಫಿಕ್ ಸಮಸ್ಯೆ ಮೈನ್ ಆಗಿ, ಜಾಗ ಇಲ್ಲ ನಿಲ್ಸಕ್ಕೆ. ಅಗಲ ಆದ್ರೆ ತುಂಬಾ ಒಳ್ಳೇದು, ನಮ್ಗಿಂತನೂ ಹೊರಗಡೆಯವ್ರಿಗೆ ಒಳ್ಳೇದು.
ನಾಳೆ ವರ್ತಕರ ಸಂಘದಿಂದ ಬಂದ್ಗೆ ಕರೆ ಕೊಟ್ಟಿದಾರಲ್ಲ, ಆ ವಿಚಾರವಾಗಿ ನಿಮ್ ಕಡೆಯಿಂದ ಬೆಂಬಲ ಇದೆಯಾ ಅಥವಾ ಏನ್ ಸಮಸ್ಯೆ ಇದೆ Jayapuraದಲ್ಲ?
ಹೌದು, ಹೌದು, ನಾವು ಸಂಪೂರ್ಣ ಬೆಂಬಲ ಇದೆ. ಬಟ್ ಅದರಲ್ಲಿ ಸಣ್ಣದೊಂದು ವ್ಯತ್ಯಾಸ ಮಾಡಿಸ್ಬೇಕು. ಏನಂತ ಹೇಳಿದರೆ, ಅವ್ರು ರೋಡ್ ಅಗಲದ ಬಗ್ಗೆ ಅವರು 2 ಇಯರ್ಸ್ ಡಿಲೇ ಕೇಳ್ತಿದ್ದಾರೆ. ಬಟ್ ಅದು ನಮಗೆ ಕೂಡಲೇ ಆಗಬೇಕು, ಅದು ವೆರಿ ಇಂಪಾರ್ಟೆಂಟ್. ರೋಡ್ ಅಗಲ ಆಗಲೇಬೇಕು. ಮತ್ತು ಬಾಕಿದು ಇದೆ, ಅದು ಏನು ವಾಣಿಜ್ಯವಾಗಿರುವಂತಹ ಕಟ್ಟಡಗಳಿಗೆಲ್ಲ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಅದು ಬಗ್ಗೆ ಹೋರಾಟ ಬೇಕಾಗಿರೋದು. ಬಾಡಿ ಒಂದು 7 ಪಟ್ಟು ಜಾಸ್ತಿ ಮಾಡಿದ್ದಾರೆ. ಅದು ಸ್ವಲ್ಪ ಹೊರೆಯೇ ನಮಗೆ, ಎಲ್ರಿಗೂ ಹೊರೆನೇ, ಸಾಧಾರಣ ಅವ್ರಿಗೂ ಹೊರೆನೇ, ಎಲ್ರಿಗೂ ದೊಡ್ಡ ಹೊರೆನೇ. ಅದನ್ನು ಕಮ್ಮಿ ಮಾಡೋಕ್ಕೆ ಹೋರಾಟ ಮಾಡೋದು ಬೆಸ್ಟ್ ಇದೆ. ಬಟ್ ಅದರೊಟ್ಟಿಗೆ ಇದೊಂದು ಆ್ಯಡ್ ಮಾಡಿದ್ದಾರೆ ಈ ರೋಡ್ ಅಗಲದ ವಿಷಯದಲ್ಲಿ, ಅದಕ್ಕೆ ನಮ್ಮ ಸಹಮತ ಇಲ್ಲ. ರೋಡ್ ಅಗಲ ವೆರಿ ಇಂಪಾರ್ಟೆಂಟ್, ಅದು ಆಗಲೇಬೇಕು. ಅದು ವೆಹಿಕಲ್ ಟವರಂತೂ ಅದರ ಕಷ್ಟ ಏನಂತ ಗೊತ್ತಿಲ್ಲ.
ಈ ಬಂದ್.
ಟ್ರಾಫಿಕ್ ಸಮಸ್ಯೆ ಅನ್ನೋದು ಪಂಚಾಯತಿಗೆ ಸಂಬಂಧಪಟ್ಟಿದ್ದಲ್ಲ, ಅದು ಆ್ಯಕ್ಚುಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಇದೆ. ಅದಕ್ಕೆ ಒಂದು ಸೈಡ್ ಒಂದು ದಿನ ಪಾರ್ಕಿಂಗ್, ಇನ್ನೊಂದು ಸೈಡ್ ಇನ್ನೊಂದು ಸೈಡ್ ಪಾರ್ಕಿಂಗ್ ಅಂತ ಕಾನೂನು ಆ್ಯಕ್ಚುಲಿ ಜಾರಿಯಲ್ಲಿ ಇದೆ. ಬಟ್ ಯಾರು ಅದನ್ನು ಫಾಲೋ ಮಾಡೋದು? ಎಲ್ಲ ಪೊಲೀಸ್ ಹೋಗ್ಬೇಕಾದ್ರೆ ಯಾರು ಸಿಗ್ತಾರೆ ಅವ್ರ ಮೇಲೆ ಒಂದು ಬೈದು ಹೋಗ್ತಾರೆ ಅಷ್ಟು ಬಿಟ್ಟರೆ ಅದ್ರ ಬಗ್ಗೆ ಯಾವುದೂ ಇದಿಲ್ಲ. ಅದು ದೊಡ್ಡವರಂತೂ 2-3 ಪ್ಲೇಸ್ ಇದೆ ಇಲ್ಲಿ, ಪರ್ಟಿಕ್ಯುಲರ್ 2-3 ಪ್ಲೇಸ್ ಇದೆ. ಅಲ್ಲಿ ಡೇ ನೈಟು ಅದು ಟ್ರಾಫಿಕ್ ಜಾಮಿ ಆಗುತ್ತೆ, ಒಂದು ಭಾರಿ ಹಿಂಸೆ ಇದೆ. ಅದಕ್ಕೆ ಒಂದೇ ರೀಸನ್ ಆ ರೋಡನ್ನು ಅಗಲ ಮಾಡಬೇಕು. ಅದು ಹಿಂದೆ ಒಂದ್ಸಲ ಬಂದು ಅದು ಮತ್ತು ಇವರೆಲ್ಲ ಸೇರಿ ಮೀಟಿಂಗ್ ಮಾಡಿ ಕ್ಯಾನ್ಸಲ್ ಮಾಡಿರೋದು. ಇದು ಎರಡನೇ ಸರ್ತಿ ಹಿಂಗಾಗ್ತದೆ. ಹಾಗೆ ಅದಕ್ಕೊಂದು ಒತ್ತು ಕೊಡಲೇಬೇಕು, ಆ ರೋಡೊಂದು ಇದು ಮಾಡಲೇಬೇಕು ಅನ್ನೋದು ನಮ್ಮೆಲ್ಲರ.
ನಮ್ದೇ ಆಮೇಲೆ.